ಕುಂದ್ರ ಬಾ ಒಂದ್ ಕಾಲು ಸ್ಟೆಪ್ ಇಡು. ತಂಗಿ ಮುಂದೆ ಬಾಮ ಮುಂದೆ ಕೈ ಮೇಲೆ ಬರ್ಲಿ ಎರಡು ಕೈ ಹಿಡ್ಕೊಂಬ ಸ್ವಲ್ಪ ಮುಂದೆ ಬಾ. ಮಾವ ಅಕ್ಕನ್ ನೋಡು, ತಂಗಿ ಮಾವನ್ ನೋಡು, ನಡಕ್ ಬರ್ಬೇಡ್ರಿ. ತಂಗಿ ಮಾವನ್ ನೋಡು, ನಾವು ಮಾವನ್ ನೋಡು, ಒಟ್ಟು ನಾನು ನೋಡ್ಬೇಡ, ಇಲ್ಲೇ ನೋಡ್ಬೇಡ. ಮಾವ ನನ್ನ ಬಗ್ಗೆ ಬಗ್ಗೆ ಹಿಂಗೆ ಒಳ್ಳೆ ನೋಡ್ಬೇಡ ಮಾವ. ಹಂಗೆ ತಂಗಿ ನೀನು ಒಳಬೇಡ ಮರ ಅಲ್ಲೇ ತಂಗಿ ನೋಡು. ಹಾ ಓಕೆ, ಈಗ ಒಂದ್ಸಲ ಫೋಟೋ ಕಡೆ ಅಲ್ಲಿ ಮಕ್ಕ ತೋರ್ಸಿ. ರೈಟ್, ಓಕೆನಾ? ಓಕೆ. ಹಾ ಮಾವ ಮೈಕ್ ಹತ್ರ ಇಟ್ಕ, ಮೈಕ್ ಹತ್ರ. ತಂಗಿ ಪವಿತ್ರ ಅಲ್ಲ? ಓಕೆ. ಆ ಮೈಕ್ ಹತ್ರ ಇಟ್ಕ ಮಾವ. ಮನಸ್ಸೇ ಮನಸ್ಸೇ ಥ್ಯಾಂಕ್ ಯು ನನಗೂ ಮನಸ್ಸಾಗಿದೆ
ಮನಸ್ಸೇ ಮನಸ್ಸೇ ಥ್ಯಾಂಕ್ ಯು ನನಗೂ ಮನಸ್ಸಾಗಿದೆ.
ಪವಿತ್ರ
ಪವಿತ್ರ
ನಿನ್ನ ಪ್ರೀತಿ
ನಿನ್ನ ಪ್ರೀತಿ
ಮರೆಯದೆ ಹೇಗಿರಲಿ
ಮರೆಯದೆ ಹೇಗಿರಲಿ. ಐ ಲವ್ ಯು ಪವಿತ್ರ.
ಚಪ್ಪಾಳೆ ಜೋರಾಗಿ ಎಲ್ಲಾರು. ಆಯ್ತಾ ಮಾವ ಈ ಕಡೆ ಬಮ್ಮ ತಂಗಿ, ಹೂವ ತಗಮ್ಮ. ಮಾವ ಮೈಕ್ ಕೊಡು. ಈ ಕಡೆ ಈ ಕಡೆ ತಂಗಿ, ಆ ಖರ್ಚು ಪಲ್ಲಿಡಮ್ಮ ಇತ್ತು ಮಾವ ಯಾರ ಕೈ ಹಿಡ್ಕೊ ಹಿಂಗಿಡಮ್ಮ ಯಾರ ಕೈ ಹಿಡ್ಕೊರಿ. ಹಾ ಮಾವ ತಂಗಿ ನೋಡು, ಒಟ್ಟ ನಾನು ಈ ಕಡೆ ಒಳಬೇಡ. ತಂಗಿ ಮಾವ ನೋಡಮ್ಮ, ಅಷ್ಟೇ ಇರ್ರಿ ತಂಗಿ. One two three start.
I love you ಮಾಮ.
ಬರ್ಲಿ ಚಪ್ಪಾಳೆ ಜೋರಾಗಿ. ಓಕೆ ಲಾಸ್ಟ್ ಈಗ ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡಿಸ್ಬಿಡೋಣ ಒಂದು ರೊಮ್ಯಾನ್ಸ್ ಡ್ಯಾನ್ಸ್ ಮಾಡ್ತಾನೆ ಈಗ. ಓಕೆನಾ ರೆಡಿ? ಚಪ್ಪಾಳೆ ಎಲ್ಲರೂ ಚಪ್ಪಾಳೆ ಲಾಸ್ಟ್. ಓಕೆ. ನೀವು ಹಾಕ್ಸಂದ್ರು ಹಾಕ್ಸಲ್ಲ ಬೇಕು ಅಂದ್ರೆ ಮತ್ತೆ ನಿಮ್ಗೆ ಇಷ್ಟ. ಈಗ ನಿಮ್ಗೆ ಅನಿಸ್ತದೆ ಬೇಡ ಮತ್ತೆ ನಿಮಗೆ ಬೇಕಂದ್ರೆ ಸಿಗಲ್ಲ.